ಸುಮ್ಮನಿರಬೇಕು ಶರಣಾದ ಮೇಲೆ, ಸುಮ್ಮನಿರಬೇಕು ಶಿವನಾದ ಮೇಲೆ, ಸುಮ್ಮನಿರಬೇಕು ಶರಣಾದ ಮೇಲೆ, ಸುಮ್ಮನಿರಬೇಕು ಶಿವನಾದ ಮೇಲೆ.
ಸುಮ್ಮನಿರಬೇಕು ಶರಣಾದ ಮೇಲೆ, ಸುಮ್ಮನಿರಬೇಕು ಶಿವನಾದ ಮೇಲೆ, ಸುಮ್ಮನಿರಬೇಕು ಶರಣಾದ ಮೇಲೆ, ಸುಮ್ಮನಿರಬೇಕು ಶಿವನಾದ ಮೇಲೆ.
ಗುರು ಕರುಣೆಯು ಮೊದಲು ವಾಗಿರಬೇಕು, ಗುರು ಕರುಣೆಯು ಮೊದಲು ವಾಗಿರಬೇಕು, ಗುರುವಿನ ನೆಲೆಯನ್ನು ತಿಳಿದಿರಬೇಕು. ಒಳಗು ಹೊರಗು ತಾವುದಿರಬೇಕು, ಒಳಗು ಹೊರಗು ತಾವುದಿರಬೇಕು, ಒಳಗು ಹೊರಗು ತಾವುದಿರಬೇಕು. ನಿತ್ಯದಿ ಅನುಭವ ಸಾಧಿಸಬೇಕು, ನಿತ್ಯದಿ ಅನುಭವ ಸಾಧಿಸಬೇಕು. ಸುಮ್ಮನಿರಬೇಕು, ಸುಮ್ಮನಿರಬೇಕು ಶರಣಾದ ಮೇಲೆ, ಸುಮ್ಮನಿರಬೇಕು ಶಿವನಾದ ಮೇಲೆ.
ಶ್ರೀ ಶಿವಲಿಂಗೇಶ್ವರ ಭಜನಾ ತಂಡ ಕಟ್ಟಿಕೊಂಡು ಸುಮಾರು ನೂರಾರು ವೇದಿಕೆಗಳಲ್ಲಿ ತಮ್ಮ ಗಾನ ಸುಧೆಯನ್ನ ಹರಿಸಿದ್ದಾರೆ. ಅಲ್ಲದೆ ಇವರು ಪ್ರಮುಖವಾಗಿ ಗಾನವನ್ನ ಪ್ರದರ್ಶನ ಮಾಡಿದಂಥ ವೇದಿಕೆಗಳು ಅಂದ್ರೆ ಸುತ್ತೂರು ಜಾತ್ರಾ, ಜಾತ್ರಾ ಮಹೋತ್ಸವ, ಹಂಪಿ ಉತ್ಸವ, ಚಾಲುಕ್ಯ ಉತ್ಸವ, ಹಾಗೆ ಜನಪದ ಅಕಾಡೆಮಿಯ ಸದಸ್ಯರಾಗೂ ಸಹ ಸೇವೆಯನ್ನು ಸಲ್ಲಿಸಿದ್ದಾರೆ. ಎರಡ್ ಸಾವಿರದ ಹದಿನೇಳರಲ್ಲಿ ಕರ್ನಾಟಕ ಜಾನಪದ ಅಕಾಡೆಮಿ ಇವರಿಗೆ ಒಂದು ಅಕಾಡೆಮಿ ಪ್ರಶಸ್ತಿಯನ್ನು ಕೊಟ್ಟು ಸಹ ಒಂದು ಗೌರವವನ್ನು ಸಲ್ಲಿಸಿದೆ. ಈಗ ಕರ್ನಾಟಕ ಜಾನಪದ ಪರಿಷತ್ತು ಜಾನಪದ ಲೋಕ ಇವರಿಗೆ ಲೋಕಸಿರಿ ಎಂಬ ಒಂದು ಗೌರವವನ್ನ ನೀಡ್ತಾ ಇದೆ.